ಹಾಯ್ ಹಲೋ ನಮಸ್ಕಾರ, Appa magalu YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮದು ಮೂರನೇ ದಿನ ವಿಡಿಯೋ ಮಾಡೋದು. ಟೈಮ್ ಐದೂವರೆ ಆಗ್ಯದ ರೀ. ಜಿಮ್ಮಿಗೆ ಹೊಂಟೇನಿ ನಾನು. ಗಾಡಿ ಇಲ್ಲೇ ನಡು ಬಂದು ಬಿದ್ದದ, ಏನಂತ ಗೊತ್ತಾಗವಲ್ದು. ಎಲ್ಲ ನೈಟೆಲ್ಲ ಗಾಡಿ ಸ್ಟಾರ್ಟ್ ಆಗಿತ್ತು ರೀ. ಇಲ್ಲಿ ತನಕ ಬಂದದ, ಈಗ ಬಂದಾಗ್ಯದ, ಏನು ಅಂತ ಗೊತ್ತಾಗವಲ್ದು ನನಗೆ. ಒಬ್ಬನೇ ತಳ್ಕೊಂತ ಹೊಂಟೇನಿ, ಯಾರೂ ಇಲ್ಲ. ಯಾರು ಬರ್ತಾರಂತೇಳಿ ವೇಟ್ ಮಾಡಿದೆ, ಯಾರೂ ಬರಲಿಲ್ಲ. ಸಾವಕಾಶ ತೊಳ್ಕೊಂಡು ಹೊಂಟೇನಿ ನೋಡಿರಿ. ಇವಾಗ ರಾತ್ರಿ ದೊಡ್ಡದೈತೆ ಕಾಣತ್ತೆ ರೀ, ಇನ್ನೂ ಬೆಳಕಾಗಿಲ್ಲ ನೋಡಿರಿ, ಯಾರೂ ಇಲ್ಲ. ತೋರ್ಸಾಕತ್ತೆ ನೋಡ್ರಿ ಇಲ್ಲಿ. ಹಂಗೂ ತೊಳ್ಕೊಂಡು ಜಿಮ್ಮಿಗೆ ಬಂದೆ ನಾನು. ಇನ್ನೂ ಯಾರೂ ಬಂದಿಲ್ಲ ಹುಡುಗರು, ಫುಲ್ ಕತ್ಲದ್ರಿಪ್ಪ. ನೋಡ್ರಿ ಹುಡುಗರು ಬಂದಾರ, ಒಬ್ಬರನ್ನ ಇಬ್ಬರು ಬಂದಾರ. ಏಳಮ್ಮವ್ರಿಗೆ ದೇವರಿಗೆ ಕೈ ಮುಕ್ಕೊಂಡು ದಿನ ಸ್ಟಾರ್ಟ್ ಮಾಡಮ್ ಬರ್ರಿ. ಹುಡುಗರು ವರ್ಕೌಟ್ ಸ್ಟಾರ್ಟ್ ಮಾಡ್ಯಾರ. ಒಬ್ಬೊಬ್ರಿಗೆ ಒಂದೊಂದು ಎಕ್ಸಸೈಸ್ ಹೇಳಿರ್ತೀನಿ, ಮಾಡ್ಲಿಕತ್ತಾರೆ. ಜಿಮ್ ಮಾಡ್ಬೇಕಂದ್ರೆ ಸ್ವಲ್ಪ ಇಂಟ್ರೆಸ್ಟ್ ಬೇಕು ರೀ. ನಮ್ಮ ಕಡೆ ಎಲ್ಲ ದಪ್ಪನವ್ರು ಬರ್ತಾರೆ, ತೆಳ್ಳನವ್ರು ಬರ್ತಾರೆ, ಇಂಟ್ರೆಸ್ಟ್ ಬೇಕು ಮೇನ್. ಸಣ್ಣಗಾದವರು ದಪ್ಪ ಆಗ್ಬೇಕಂತಾರೆ ರೀ, ದಪ್ಪ ಇದ್ದವರು ತೆಳ್ಳಗಾಗ್ಬೇಕಂತಾರೆ. ಇಂಟ್ರೆಸ್ಟ್ ಬೇಕು ನೋಡ್ರಿ ನಿಮಗೆ. ಎಲ್ಲರೂ ಜಿಮ್ ಜಿಮ್ ಅಂತಾರೆ ರೀ. ಜಿಮ್ ಒಂದು ಸಲ ಬರ್ಬೇಕು, ನೋಡ್ಬೇಕು ರೀ. ನಾವು ಎಷ್ಟೇ ಕರೆಕ್ಟ್ ಹೇಳಿದ್ರು ಅವ್ರು ಸ್ವಲ್ಪ ಎಲ್ಲರ ಎಡುತ್ತಿರ್ತಾರೆ. ನಾವು ಅದನ್ನು ಬಂದು ಕರೆಕ್ಟ್ ಮಾಡ್ತಾ ಇರಬೇಕು. ಮಾಡೋದ್ರೆ ಅವ್ರಿಗೆ ಸ್ವಲ್ಪ ಇಂಟ್ರೆಸ್ಟ್ ಬರ್ತದೆ ಮಾಡ್ಬೇಕಂತೇಳಿ. ನೋಡಿರಿ ಜಿಮ್ ಮಾಡುತ್ತಾ ಮಾಡ್ತಾ ಮಾಡ್ತಾ ಹಾಗೇನೆ ರೀಲ್ಸ್ ಮಾಡ್ತಾ ಇದ್ದಾರೆ. ಈ ಫುಲ್ ಕ್ರೇಜ್ ಆಗಿಬಿಟ್ಟು ನೋಡಿರಿ ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಮಾಡಿ ಹಾಕೋದು, ಫೋಟೋ ಶೂಟ್ ಮಾಡ್ಕೋದು. ಜಿಮ್ ಮುಗಿಸ್ಕೊಂಡು ಇವಾಗ ಮನೆಗೆ ಹೊಂಟೇನಿ ನೋಡಿರಿ. ಮನೆಗೆ ಹೋಗಿಂದ ಮತ್ತೆ ನಮ್ದು ಇನ್ನೊಂದು ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ನಡ್ರಿ ಮನೆಗೆ ಹೋಮ್. ಅಯ್ಯ ಮಮ್ಮಿ, ಏನು ಮಾಡ್ಲಾಕತ್ತೀರಿ? ಅಚ್ಚ, ಏನು ಮಾಡ್ತಾರ ಅದನ್ನ? ವಾವ್, ಲವ್ you. ನಾ ಬ್ಯಾಂಕಿಗೆ ಹೋಗ್ತೀನಿ, ಪೈಸೆ ತಾ, ಪೈಸೆ ಕೊಡು, ಬ್ಯಾಂಕಿಗೆ ಹೋಗ್ತೀನಿ, ಪೈಸೆ ತಾ, ಪೈಸೆ ಕೊಡು, ಪೈಸೆ, ಬ್ಯಾಂಕಿಗೆ ಹೋಗ್ತೇನೆ. ಯಾಕೋ ಯಾಕೆ ಪೈಸೆ ಕೊಡು, ಬ್ಯಾಂಕಿಗೆ ಹೋಗ್ತೇನೆ. ಸೀದಾ ಸೀದಾ ಪೈಸೆ ಕೊಡು ನಂಗೆ. ಬ್ಯಾಂಕಿಗೆ ಬರಲೆ? Bye mummy, love you. Next ಶಿಫ್ಟಿಗೆ ಬಂದರೆ ಬ್ಯಾಂಕಿನ ಕೆಲಸ ಮಾಡ್ತೇನೆ ನಾನು. ಬ್ಯಾಂಕಿನ ಕೆಲಸಕ್ಕೆ ಬಂದೇನೆ ರೀ. ಏನು ಎಲ್ಲಿ ಎಲ್ಲಿ ಅದ? ಏನದು? ಏನಮ್ಮ ಅದು? ಏನು ಮಾಡ್ತದ ಅದು? ಕಡಿದ ಆಸ್ಪರ್ತು ಏನು ಮಾಡ್ತವ ಅದು? ಏನು ಮಾಡ್ತದ? ಬೈ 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 ಅದಕ್ಕೆ. ಈ ನಡಿ ಒಳ ನಡಿ, ಕಡಿತ ನಡಿ ನಡಿ ನಡಿ.
ಏ ಎದ್ರ ಗಾಡಿ ಬೇಕು ನಿನಗೆ? ನೋ ನೋ, ಅಳಂಗಿಲ್ಲ. ಅಳೇನಾರ ಊಟ ಮಾಡಿದಿ? ಊಟ ಮಾಡ್ಬೇಕು ಮಮ್ಮಿ. ಊಟ ನುಗ್ಗಿಕಾಯಿ ಸಾರು ಮತ್ತು ಕಡ್ಲಿಕಾಯಿ ಪಲ್ಯ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದಾಗ ಈ ಪಲ್ಯ ಫುಲ್ ಫೇಮಸ್ ನೋಡ್ರಿ. ಪ್ರತಿಯೊಬ್ಬರ ಮನ್ಯಾಗೂ ಮಾಡ್ತಾರೆ ಇದನ್ನು. ರೊಟ್ಟಿ ಜೊತೆ ಮಾತ್ರ ಸೂಪರ್ ಆಗ್ತದೆ ಅದು. ನನ್ನ ಮಗಳಿಗೆ ನುಗ್ಗಿಕಾಯಿ ಅಂದ್ರೆ ಭಾಳ ಇಷ್ಟ ರೀ. ನುಗ್ಗಿಕಾಯಿ ಮಾಡಿದ್ರೆ ಸಪ್ಪಂತ ತೆಗೆದಿಡ್ಬೇಕು ಆಕಿ, ಖಾರ ಆಗಿ ಬರಲ್ಲ. ನಾವಿಬ್ಬರು ಇಲ್ಲಿ ನುಗ್ಗಿಕಾಯಿ ಸಾರು ತಿಂತಾಯಿದ್ರೆ ನನ್ನ ಸಣ್ಣ ಮಗಳು ಹಿಂದೆ ಆಟ ಆಡತ್ತಾಳ ನೋಡ್ರಿ. ಊಟ ಮಾಡಕ್ಕೆ ಬಂದು ಒಲ್ಲ ಅನ್ನಕತ್ತಾಳ. ಸಂಜೆ ಸುಮಾರು ನನ್ನ ಮಗಳು ಫೋನ್ ಮಾಡಿ, ಪಪ್ಪ ನನಗೆ ಪಾನಿಪುರಿ ತಿನ್ಬೇಕು ಅನ್ಸಾಕತ್ತದ, ತೊಗೊಂಬಾರ ಪ್ಲೀಸ್ ಅಂತ ಹೇಳಿದಳ್ರಿ. ಅದಕ್ಕೆ ಪಾನಿಪುರಿ ತೊಗೊಂಡು ಹೊಂಟೇನಿ ರೀ. ನಡೀರಿ, ಪಾನಿಪುರಿ ತೊಗೊಂಡು ನನ್ನ ಮಗಳಿಗೆ ಸರ್ಪ್ರೈಸ್ ಕೊಡಮ್ಮ. ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಗೊತ್ತಿಲ್ಲ. ಪಾನಿಪುರಿ ತಿಂತಾಳ್ರಿ. ಸೊಪ್ಪಂದು ಕೊಡ್ಬೇಕ್ರಾ ಮತ್ತೆ ಆಕಿ. ಒಂದೇ ಕಡೆ ಕುಂತು ಕುಂತು ಭಾಳ ಸುಸ್ತಾಗ್ತದೆ ರೀ. ಮನೆಗೆ ಬಂದು ರೆಸ್ಟ್ ಮಾಡ್ಬೇಕ್ರಿ ಈಗ. ರೆಸ್ಟ್ ಮಾಡಕ್ಕೆ ನನ್ನ ಮಕ್ಳು ಬಿಡ್ಬೇಕಲ್ಲ. ಮನೆಗೆ ಬಂದ್ರೆ ನನ್ನ ಮಕ್ಳ ಜೊತೆ ಆಡ್ಬೇಕಂತ ಫಸ್ಟ್ ಡ್ಯೂಟಿ ಅಲ್ಲ ನಂದು, ಇನ್ನೊಂದು ಡ್ಯೂಟಿ ಐತ್ರಿ. ಯಾರು ಗೊತ್ತಾನ? ನಮ್ಮ ಮ್ಯಾಕ್ಸಿನ್ ಹಿಡ್ಕೊಂಡು ಹೋಗ್ಬೇಕ್ರಿ. ಪಾಪ ಬಂದ್ರೆ ಒದರ್ತದ ನನಗೆ.
ಏನು ತಿನ್ನತ್ತೀರಿ?
ಪಾನಿಪುರಿ ಟೇಸ್ಟಿ ಅದ.
ಸೂಪರ್ ಆಗದ.
ಸೂಪರ್ ಅದ.
ಹ್ಞೂ, ಸ್ಫೂರ್ತು, ಪಾನಿಪುರಿ ಹೆಂಗದವ? ತಿನ್ರಿ ಮತ್ತೆ. ಮತ್ತೆ ನನಗೆ ತಿನ್ ತಿನ್, ಆರಾಮ್ ಸೇರ್ ತಿನ್ರಿ.
ನಮ್ಮ ಮನೆ ಮುಂದೆ ತೆಂಗಿನಕಾಯಿ ಗಿಡ ಅದ ರೀ. ಅದ್ರೊಳಗೆ ತೆಂಗಿನಕಾಯಿ ಭಾಳ ಆಗ್ಯಾವ ರೀ. ಸ್ವಲ್ಪ ಕಾಯಿಗಳನ್ನ ಬಿಡ್ಸ್ಕೊಂಡೀನಿ, ಹೋಗಿ ಕಡ್ಸ್ಕೊಂಬಂದೆ ನೋಡ್ರಿ. ಇಷ್ಟೆಲ್ಲ ಮಾಡಿ ಸಂಜೆಗೆ ಜಿಮ್ ಮಾಡಲಿ ಅಂದ್ರೆ ನನಗೆ ಸಮಾಧಾನ ಆಗಲ್ಲ ರೀ. ಜಿಮ್ ಮಾಡಲೇಬೇಕು, ಸ್ವಲ್ಪ ಮೈ ಹಗುರ ಇರ್ತದೆ ರೀ. ಡೈಲಿ ಎಕ್ಸಸೈಸ್ ಮಾಡಿದ್ರು ಒಂದೇನೋ ಹೊಸತನ ನೋಡ್ರಿ, ಅದೇ ಮಾಡ್ತಿರ್ತೇವೆ, ಸ್ವಲ್ಪ ವೆರೈಟಿ ಮಾಡ್ತಿರ್ತೇವೆ, ಮಜಾ ಬರ್ತದೆ ರೀ. ಮತ್ತು ಅದು ಹುಡುಗ್ರ ಜೊತೆ ಮಾಡ್ತೇವಲ್ಲ, ನಾವು ಅವ್ರ ಜೊತೆ ಹುಡುಗರು ಆಗ್ಬಿಡ್ತೇವೆ. ನಾ ಯಾವಾಗಲೂ ಸಿಂಗಲ್ ಎಕ್ಸಸೈಸ್ ಮಾಡಲ್ಲ ರೀ, ಯಾರೋ ಸ್ಟೂಡೆಂಟ್ ಜೊತೆ ಮಾಡ್ತೀನಿ. ಯಾಕಂದ್ರೆ ಅವ್ರಿಗೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬರಲಿ ಅಂತ. ನಾನು ಹೆಂಗೆ ಹೊಡಿತೇನಲ್ಲ, ಅವರು ಒಂದು ಸ್ವಲ್ಪ ಫಾಲೋ ಮಾಡಲಿ, ಇಂಟ್ರೆಸ್ಟ್ ಇರಲಿ. ಹಂಗೆ ಹುಡುಗ್ರ ಜೊತೆ ಮಾಡೋಕೆ ಭಾರಿ ಮಜಾ ಬರುತ್ತೆ ರೀ ಎಕ್ಸಸೈಸ್ ಮಾಡೋದು. ಅವ್ರಿಗೆ ಕರೆಕ್ಟ್ ಹೇಳ್ತಿರ್ತೀನಲ್ಲ, ನನಗೊಂಥರ ಖುಷಿ. ಹಾಗೆ ವರ್ಕೌಟ್ ಮಾಡ್ತಾ ಮಾಡ್ತಾ ಗ್ಯಾಪ್ನ್ಯಾಗ ಸ್ವಲ್ಪ ನೀರು ಕುಡಿಬೇಕು ರೀ, ಬಾಡಿ ಸ್ವಲ್ಪ ಕೂಲ್ ಇರ್ತದೆ. ಎಕ್ಸಸೈಸು ಎಷ್ಟು ಹೊಡೆದ್ರೂ ಇನ್ನೂ ಮಾಡಬೇಕು ಮಾಡಬೇಕು ಅನ್ಸುತ್ತೆ ನೋಡ್ರಿ. ಯಾಕೆ ಅನಿಸುತ್ತಪ್ಪ ಅಂದ್ರೆ ಅದ್ರ ಮ್ಯಾಗ ನಮ್ಗೆ ಭಾಳ ಪ್ರೀತಿ ಇರ್ತದೆ. ಈ ಥರ ಎಕ್ಸಸೈಸ್ ಮಾಡಬೇಕು, ಈ ಥರ ಫೀಲ್ ಆಗ್ತಲ್ಲ ನಮ್ಗೆ. ನಾವು ಯಾವ ಎಕ್ಸಸೈಸ್ ಮಾಡ್ತೇವಲ್ಲ ರೀ, ಆ ಪಾರ್ಟ್ ಫೀಲ್ ಆಗುತ್ತಲ್ಲ, ಆದವ್ರಿಗೆ ಗೊತ್ತದು ಯಾವ ರೀತಿ ಇರುತ್ತೆ ಅಂತೇಳಿ.
ನಂದಂತೂ ಇವಾಗ ಎಕ್ಸಸೈಸ್ ಎಲ್ಲ ಮುಗೀತ್ರಿ. ಬಾಡಿ ಕೂಲ್ ಮಾಡ್ಕೋಗತ್ತೇನಿ. ನೆಕ್ಸ್ಟ್ ಮನೆಗೆ ಹೋಗಿ ನೋಡ್ರಿ ಈಗ. ಖಡಕ್ ರೊಟ್ಟಿ ಜೊತೆ ಊಟ ಮಾಡೋದು ಭಾರಿ ನೋಡ್ರಿಪ್ಪ, ಟೇಸ್ಟ್ ಭಾರಿ ಇರ್ತದೆ ಕಡ್ರಮ್ ಕಡ್ರಮ್ ಅಂತೇಳಿ. ನೀವು ತಿಂದ್ರಲ್ಲ ಖಡಕ್ ರೊಟ್ಟಿನ?
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಗುಡ್ ನೈಟ್, ನಮಸ್ಕಾರ.